ಎಲ್ಲ ಹೊಟ್ಟೆ ಸಾಪಾಕತ್ರಿ ಇದಕ್ಕೆ. ಹೊಟ್ಟೆ ಸಮಸ್ಯೆ ಇತ್ತಂದ್ರೆ, ಮಲಬದ್ಧತೆ ಇತ್ತಂದ್ರೆ, ಎಲ್ಲ ಥರದ ಹೊಟ್ಟೆ ಹಸಿವಾಗ್ಲಿಕ್ಕಂತಂದ್ರೆ ಈಗ ಒಂದು ಗ್ರೀನ್ ಚಾ ಐತಲ್ರಿ, ತುಂಬ ಹೆಲ್ಪ್ ಮಾಡ್ತೈತ್ರಿ. ಚಲೋ ಇರ್ತೈತಿ, ಮಸ್ತ್ ಇರ್ತೈತಿ. ಈಗ ನೋಡ್ರಿ, ಪಪ್ಪಾಯ ಎಲೆ ತಿನ್ನೋದ್ರಿಂದ ಡೆಂಗ್ಯೂ ಬರೋದಿಲ್ಲ ಅಂತಾರೆ. ಪಪ್ಪಾಯ ರಸ ಕುಡಿಯೋದ್ರಿಂದ, ಅದನ್ನೇ ನಾವು ಚಹಾ ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಅಲ್ಲೇ ಡೆಂಗ್ಯೂ ನಮಗೇನು ಡೆಂಗ್ಯೂ ಗಿಂಗ್ಯೂ ಆಗಂಗಿಲ್ಲ. ಅತಿಸಾರ, ಮಲಬದ್ಧತೆ ಎಲ್ಲ ಹೋಗ್ತೈತ್ರಿ. ಒಟ್ಟು ಹೊಟ್ಟೆ ಸಮಸ್ಯೆ ಹೋಗುತ್ತೆ, ಆರೋಗ್ಯ ಇರ್ತೈತ್ರಿ. ಏನಿಲ್ರಿ, ನಾ BO ಆಫೀಸಿಗೆ ಬಂದಿದ್ಯಾ, ಪುಸ್ತಕ ತೊಗೊಬಾಕ ಬಂದಿದ್ನಿ ಅವಿ. ನಾನು ಆ್ಯಕ್ಚುಲಿ ನೋಡಿ ಇಲ್ಲಿ ಇಷ್ಟು ಪುಸ್ತಕ ಅದ ನೋಡಿ, ಇಲ್ಲಿ ಗಿಡ ಇಷ್ಟು ಸಿಕ್ಕಾವ ನೋಡಿ ನನಗೆ. ಇವನ್ನೆಲ್ಲ ಯಾಕೆ ಹೇಳಾಕುಂತೀನಿ ಅಂತಂದ್ರೆ, ಈಗ ಈ ಮಳೆಗಾಲಲ್ಲ, ಅದಿಲ್ಲ, ಇವು ಮಳೆಗಾಲಲ್ಲ, ಹಿಂಗಾಗಿ ಈಗ ಅಲ್ಲಿ ಸರ್ ಏನಂದ್ರು, ಈ ಗಿಡ ಕೀಳೋ ಮುಂದೆ ಏನು ಮಾಡ್ತೀರಿ ಅವ್ನು ತೊಗೊಂಡಂದ್ರ ಸರ್. ಈಗ ಉದಾಹರಣೆಯಾಗಿ ಇದು ಒಂದು ಏನು ಸೌತಿ ಬಳ್ಳಿದು, ಹೌದಾ? ಎಲ್ಲ ಇದು ಕಲ್ಲಂಗಡಿ ಬಳ್ಳಿ. ಆಮೇಲೆ ಇದನ್ನ ಹುಟ್ಟಾಕ ಎಷ್ಟು ತಿಂಗಳು ಬೇಕಪ್ಪಿ ಗೊತ್ತೈತೆ ನಿನಗೆ? 2 ತಿಂಗಳದ ಕೆಲಸ ಇದು ಟೀಚರ್. 2 ತಿಂಗಳು ಬೇಕು. ಬೀಜ ತೊಗೊಂಡು ಗೊಬ್ಬರ ಹಾಕಿ ಅಷ್ಟಕ್ಕೂ ನಾವು ಮಡಿ ಮಾಡಿ 2 ತಿಂಗಳದ ಕೆಲಸ. ಈಗ ನಾ ಏನು ಇದನ್ನೆಲ್ಲ ನಾ ಯಾಕೆ ಹಾಕೊಂತೀನಿ ಅಂದ್ರೆ, ಈಗ ಪ್ರತಿಯೊಂದೂ ಗಿಡ ಇವು ಏನಂದ್ರೆ ಒಂದು ಎರಡೆರಡು ತಿಂಗಳದ ಕೆಲಸ ಅದಾವ ಇವು. ಆಮೇಲೆ ಅನ್ಮೋಲ್ ಗಿಡ ಹುಟ್ಟಿರ್ತಾವೆ ತಂಗಿ. ಈಗ ಮಳೆ ಐತಿಲ್ರಿ ಟೀಚರ, ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ದಾರಿ ಪಕ್ಕದೊಳಗೆ ಇವು ಹುಟ್ಟತಾವ ಖರೆ, ಆದ್ರೆ ಏನಾಗ್ತಾವು, ದೇಖರೇಖೆ ಇಲ್ಲಾರ್ದ, ಇದು ರಕ್ಷಣೆ ಇಲ್ಲಾರ್ದ ಹೋಗ್ಬಿಡ್ತಾವೆ. ನಾವೇನು ಮಾಡ್ಬೇಕಂತಂದ್ರೆ, ಇದು ರಕ್ಷಣೆನೂ ಮಾಡ್ದಂಗೆ ಆಗುತ್ತೆ, ನಮ್ಮ ಮನೆಗೆ ಹೋಗಿ ನಮ್ಗೆ ಇದರೊಂದು ಫಲ ಪುಷ್ಪ ಅದ್ರ ಯೂಸ್ ಮಾಡ್ದಂಗೂ ಆಗುತ್ತೆ ಉಚಿತವಾದ. ಹಿಂಗಾಗಿ ತಾವೇನು ಮಾಡ್ಬೇಕಂದ್ರೆ, ಜಾಗ ಇದ್ದವರು ಇಂಥವೆಲ್ಲರ ಸುತ್ತಲೂ ಬಳ್ಳಿ, ಇದು ಸೌತಿ ಬಳ್ಳಿ, ಇದು ನೋಡಿರಿಲ್ಲ ಸೌತಿ ಬಳ್ಳಿ ನೋಡ್ರ್ಯಾ? ಹಾಂ, ಇದು ಕಲ್ಲಂಗಡಿ ಬಳ್ಳಿ ಇದು. ಆಮೇಲೆ ಇದು ಏನಂತಾರೆ, ಇದು ಬೇವಿನ ಗಿಡ. ಇದು ಬೇವಿನ ಗಿಡ ಎಷ್ಟು ದಿವಸದ ಗೊತ್ತೇನು? ಇದು 6 ತಿಂಗಳದೈತಿ ಇದು. ಆ್ಯಕ್ಚುಲಿ ಟೀಚರ್, ಬೇವಿನ ಗಿಡ ಲೇಟಾಗಿ ದೊಡ್ಡೋಕು. ಇಂಥವೆಲ್ಲ ಸಿಕ್ಕುದು ಗಿಡ. ಆಮೇಲೆ ಇದು ದಾಗಡಿ ಬಳ್ಳಿ ಅಂತ ಇದು ನಮ್ಮ ವಾರ ಹೇಳ್ತಿದ್ರು, ಅದನ್ನು ಕೇಳ್ಬೇಕಿನ್ನ ಫೋನ್ ಹಚ್ಚಿ. ಇದಂತೂ ಏನಿದು ಬಸಳೆ ಸೊಪ್ಪಿದು, ಎಷ್ಟು ಹೆಲ್ದಿ ಬೆಳೆದೈತೆ ನೋಡಿ ಟೀಚರ್ ದಾರಿ ಪಕ್ಕದೊಳಗೆ. ನಮ್ಮ ಮನ್ಯಾಗ ದಾಡಿ ಇದು ಬಸಳೆ ಸೊಪ್ಪು ಗಿಡ ಅದಾವು, ಇಷ್ಟು ಹೆಲ್ದಿ ಇಲ್ಲ. ಇದನ್ನ ಹೆಲ್ದಿ ಗಿಡ ತೊಗೊಂಡು ಹಚ್ತೀನಿ ನಾನು. ಅದಕ್ಕೆ ನಾನೇ ನಿಮ್ಗೆ
ನೋಡಿ, ಎಲ್ಲಿ ತಂದ್ರಿ ಇದನ್ನ?
ಇಲ್ಲೇ ದಾರ್ಯಾಗ ರೀ, ಇವಿಷ್ಟು ದಾರ್ಯಾನು ಇವು.
ಅಲ್ಲ, ಇದನ್ನ ತಂದ್ ಹಚ್ಚಿದ್ರೆ ಇದು ಇದಕ್ ಹಾಕಿದ್ರೆ ಚಲೋ ಬಾಳ ಸಾಂಬಾರ್.
ಹೌದು, ಕಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಹಾಂ, ಹಿಂಗಾಗಿ ಬಿಳಿದೊಂದು ಇರ್ತೈತಿಲ್ಲ.
ಎರಡು ತರ ಇರ್ತೈತಿ.
ಹಾಂ, ಹಿಂಗಾಗಿ ಅವಿ ಈಗ ನಾ ಏನಂತೀನಿ ಅಂದ್ರೆ, ನಿಮ್ಗೆ ಖಾಲಿ ಇರ್ತಿರಲ್ಲ ಈ ಮಳೆಗಾಲದೊಳಗೆ ದಾರಿ ಅಕ್ಕಪಕ್ಕ ಹೋಗೋ ಮುಂದೆ ಮಾಡೋ ಮುಂದೆ ಯಾವ್ಯಾವರ ಗಿಡ ಹುಟ್ಟಿ ಸಿಗ್ತಿರ್ತಾವ ನಿಮ್ಗೆ ಫ್ರೀಯಾಗಿ. ಈಗ ಉದಾಹರಣೆಗಾಗಿ
ಅಂತಾರ ನೋಡಿ.
ಈ ಸೌತಿ ಬಳ್ಳಿ ಇವೆಲ್ಲ ಟೀಚರ್ 5 ರೂಪಾಯಿಗೆ ಒಂದು ಗಿಡ ಇವು. ಈಗ ಅಗಿ ಸಿಗ್ತಾವಲ್ಲ, ಅವು ಸಿಗುದಿಲ್ಲ ತಿಳ್ಕೊರಿ. ಆಮೇಲೆ ಒಂದೊಂದನ್ನು ಸಿಗುದಿಲ್ಲ ಅಗಿ. ರೈತರು ಮಾರಕ್ಕೆ ಬಂದಿರ್ತಾರ, ಇಷ್ಟು 50 100 ತಗೋಬೇಕು, ಅವಾಗ ಸಿಗ್ತಾವ. ಹಿಂಗಾಗಿ ಇವೆಲ್ಲ ಫ್ರೀ ಸಿಕ್ತ ಬಿಡ್ತಾವ ನಿಮ್ಗೆ. ಹಿಂಗಾಗಿ ತಾವೆಲ್ಲರ ದಾರ್ಯಾಗ ಹೋಗೋ ಮುಂದೆ ಮಾಡೋ ಮುಂದೆ ಕಂಡು ಅಂತಂದ್ರೆ ತೊಗೊಂಡೋಗಿ ತಾವು ಸಹಿತ ಗಿಡ ಹಚ್ಚಿ ಏನೋ ನೋಡಿ. ಈಗ ನಿಮ್ಮ ಸಂತಿ ಒಳಗೆ ನೀವು 1 ಕೆಜಿ ಸೌತೆಕಾಯಿ ತೊಗೊಂಬರ್ರಿ ಟೀಚರ, ಖುಷಿ ಆಗುತ್ತಾ? ಆದ್ರೆ ನೀವು ಹಚ್ಚಿದ ಗಿಡದೊಳಗೆ ಒಂದ ಒಂದು ಮಿಡಿ ಆಗ್ಲೇದು ಹಣಿಕೆ ಹಣಿಕೆ ನೋಡ್ತೀರಿ ಇಲ್ಲೋ? ನಾನಂತೂ ನೋಡ್ತೀನಿ. ಮೊನ್ನೆ ಒಂದು ಹಿಂಗಾರಿ ಕಲ್ಲಂಗಡಿ ಬಳ್ಳಿ ಹಚ್ಚಿನ ಟೀಚರ್, ಒಂದಿಷ್ಟು ಎರಡೆರಡು ಆಗ್ಯಾವ, ಎರಡೆರಡು ಸಲ ನೋಡಿದೆ. ಆದ್ರೆ ಅವು ಯಾವ ಮಾನಿ ಗಿಡಗಳು ಮಾಡಿದ್ವು, ಆಜು ಬಾಜುದವ್ರು ಬಂದು ಸ್ವಲ್ಪ ಹಂಗೆ ಕಿತ್ತು ಹೋಗ್ಯಾರ ಅದನ್ನ.
ಹರ್ದಾರ.
ಇಲ್ಲ, ಕಿತ್ತು ಹೋಗ್ಯಾರ ಅದನ್ನ, ಗಿಡನ ಕಿತ್ತು ಬಿಟ್ರ, ಅದನ್ನ ಕಟ್ ಮಾಡ್ಯಾರ ಅದನ್ನ ಬೇಕು ಬೇಕಂತಲೇ. ಹಿಂಗೂ ಇರ್ತಾವು. ಅದು ರಕ್ಷಣೆ ಇದ್ದದ್ದು ನಿಮ್ಮ ಕಂಪೌಂಡ್ ಇದ್ದು ಸ್ವಂತ ಮನೆ ಇದ್ದವರು ಈ ಥರ ಫ್ರೀ ಗಿಡ ಸಿಕ್ಕು ಅಂತಂದ್ರೆ ಹಚ್ಕೋರಿ ಅಂತೇಳಿ ವಿನಂತಿ. ಅದಕ್ಕೆ ಇಲ್ಲೇ ಆಸೆ ಹೊಂಟಿದ್ದೆ ನಾನು, ಇದನ್ನ ಯಾರಿಗಾರ ಯೂಸ್ ಆಗೋಂಗೆ ಹೇಳ್ಬೇಕಲ್ಲ, ಸ್ವಲ್ಪ ಮಾಹಿತಿ ಸಿಕ್ಕಂಗೆ ಆಗತ್ತೆ ಅಂತೇಳಿ ಹೇಳಕ್ಕೆ ಬಂದೆ ನಾನು.
ಉಪಯೋಗ ಇರುವಂತ ಸಸ್ಯವನ್ನ ಬೆಳೆಸಿ ನೀವು ಯೂಸ್ ಮಾಡ್ಕೋರಿ ಅಂತ.
ಹಾಂ,
ಬರೀ ತರಕಾರಿ ಅಂಗಡಿಗೆ ಹೋಗಿ ತಂದ್ಬಿಡ್ತೀವಿ.
ಆದ್ರೇನು ಹಾಂ ತರಕಾರಿ ಅಂಗಡಿ ಒಳಗೆ ತರೋದ್ರಿ ಚಲೋ. ಈಗ ಉದಾಹರಣೆಗಾಗಿ ಸಣ್ಣ ಜಾಗ ಇದ್ರ ಹ್ಞೂ ಉಪಯೋಗ ಆತನ ಹೇಳಿದ್ದು ಮಾಡ್ತೀರಾ?
ತರೋದ ಏನು ಅವ್ರ ಮುಂದ ಬಳ್ಳಿನ ತಗೊಂಡು
ಕಾಣ್ತಿರ್ತಾವ ನಿಮ್ಗೆ, ಅಲ್ಲಿ ಇಲ್ಲಿ ಗಿಡ ಕಾಣ್ತಿರ್ತಾವ, ಮೆಣಸಿನ ಗಿಡ ಕಾಣ್ತಿರ್ತಾವು, ಬದ್ನಿ ಗಿಡ ಕಾಣ್ತಿರ್ತಾವು.
ಗಿಡ ಹೆಚ್ಚಾರ.
ಒಂದೊಂದು ಗಿಡ ಇದ್ರೊಳಗೆ ಚೀಲ ಚೀಲ ಪಾಟು, ಹಾಂ ಮತ್ತೇನು ಅಂದ್ರೆ ಎದ್ರಾಗಾರ ಬಕೆಟ್ನ್ಯಾಗ, ಒಡೆದ ಬಕೆಟ್ನ್ಯಾಗ ತೂತು ಬಿದ್ದು ಇದ್ರೊಳಗೆ ಸ್ವಲ್ಪ ಮಣ್ಣು ಹಾಕಿ ಹಚ್ಚಿಬಿಟ್ರೆ ಎದ್ದು ಬಿಡ್ತಾವು. ಮಾಡ್ತೀರಾ? ನಾ ಹೇಳಿದ ವಿಷಯ ಖುಷಿ ಆತ ನಿಮ್ಗೆ? ಮೊದ್ಲ ಗೊತ್ತಿತ್ತನೇನು ಹೇಳಿದ ಚಲೋ ಆತು? ನಿನಗೆ ಮೊದ್ಲ ಗೊತ್ತಿತ್ತು, ನಿನಗೆ ಹೇಳಿದ ಚಲೋ ಆತಾ? ಗೊತ್ತಿದ್ದಿದ್ದಿಲ್ಲ ನಿನಗೆ? ಐಡಿಯಾ ಬಂತಾ ನಿನಗೆ? ಐಡಿಯಾ ಬಂತಾ ನಿನಗೆ? ಐಡಿಯಾ ಬಂತಾ? Very good.
ಯಾಕಂದ್ರ ಎಲ್ಲ ಬಳಸ್ಯಾರ.
ನಾ ಹೇಳಿದ್ದು ನಿಮ್ಗೆ ಐಡಿಯಾ ಬಂತಾ? ಮೊದ್ಲ ಗೊತ್ತಿತ್ತು? ಗೊತ್ತಿದ್ದಿದ್ದಿಲ್ಲ, ತಲೆಯಾಗ ಇದ್ದಿದ್ದಿಲ್ಲ. ಈಗ ಮಾಡ್ಬೇಕಂತ ತಲೆಯಾಗ ಬಂತಲ್ಲ? Very good. ಎಷ್ಟು ಮಂದಿ ಮಾಡ್ತೀರಿ ಹಂಗಾರ? ಸೂಪರ್. ನಾ ಇನ್ನೊಂದ್ಸರಿ BO ಆಫೀಸಿಗೆ ಬಂದಾಗ ಇನ್ನೊಮ್ಮೆ ಕೇಳ್ತೀನಿ ನಾನು, ಏನು ಮಾಡ್ರಿ ಅಂತೇಳಿ. ಹಾಂ, ತೊಗೊಂಡು ಹೋಗ್ತೀನಿ ನೀನು ಇಷ್ಟು. ಈಗ ನಾನು ನಮ್ಮ ಮನೆ ಹಿತ್ತಲ್ದಾಗ ಹಚ್ತೀನಿ ಎಲ್ಲ. ಏನಪ್ಪ ನನಗೆ ಎಷ್ಟು ನೋಡು, ಒಂದು ಎರಡು ಎರಡು ಸೌತಿ ಬಳ್ಳಿ ಸಿಕ್ಕು ನನಗೆ, ಎರಡು ಕಲ್ಲಂಗಡಿ ಬಳ್ಳಿ ಸಿಕ್ಕು, ಒಂದು ದಾಗಡಿ ಬಳ್ಳಿ ಸಿಕ್ತು, ಒಂದು ಬೇವಿನ ಗಿಡ ಸಿಕ್ತು ನನಗೆ.
ಎಕ್ಸಾಮು
ಮೂರು ಗಿಡ ಸಿಕ್ಕು. ಜಾಡ್ಸಪ್ಪ ಇದು ಟೀಚರ ಹೇಳಿ ಚಲೋ ಆತನ್ರಿ?
ಏ ಬಾಳ್ ಚಲೋ ಆತ್ರಿ. ಯಾಕಂದ್ರೆ ಯೂಸ್ ಬರುವಂತ ಸಸ್ಯಗಳನ್ನ ಬೆಳಸ್ರಿ, ಅದ್ರ ಉಪಯೋಗ ತಗೋರಿ ಅಂದ್ರಲ್ಲ.
ಹಾಂ, ಅಲ್ಲ ಯೂಸ್ ಅನ್ನೋಕ್ಕಿಂತರೂ ರೀ, ಯೂಸ್ ಅನ್ನೋಕ್ಕಿಂತ ಇವೆಲ್ಲ ವೇಸ್ಟ್ ಆಗಿದ್ದು ಟೀಚರ್ ಈಗ. ಯಾಕಂದ್ರೆ ಇದು ದಾಗಡಿ ಬಳ್ಳಿ ರೀ ಟೀಚರ.
ಇದು ಅನಸ್ತೈತಿರೇನ್ರಿ ಇದು? ಅಲ್ಲ, ಇದು ಇದ್ರ ಕಾಯೇನ?
ಇಲ್ಲ, ದಾಗಡಿ ಬಳ್ಳಿ ಅಂತಾರ್ರಿ ಇದಕ್ಕೆ.
ಎದಕ್ಕೆ ಯೂಸ್ ಮಾಡ್ತಾರೆ ಇದನ್ನ?
ಇದು ಸೊಪ್ಪಂತ್ರಿ ಇದು. ನಮ್ಮ ತಾಯಿಯವ್ರು ಹೇಳ್ತಿದ್ರಿ ಇದನ್ನ ಸೊಪ್ಪು ಮಾಡ್ತಾರಂತ. ನಮ್ಮ ಅವ್ವಾರು ಹೇಳ್ತಿದ್ರು ದಾಗಡಿ ಪಲ್ಯ ದಾಗಡಿ ಪಲ್ಯ ಅಂತೇಳಿ.
ಮಾಡ್ತಿದ್ವಿ ಅಂದ್ರೆ ಅದನ್ನ ದೊಡ್ಡ ಬಳ್ಳಿ ಇರ್ತೈತಲ್ರಿ, ಹುಲ್ಲು ಥರ ಕೊಡ್ತಿದ್ವಲ್ಲ, ಹುಲ್ ತರಕ್ ಹೋದಾಗ ಕಟ್ಟಾಕ ಏನು ಇರ್ಲಿಲ್ಲ ಅಂದ್ರೆ ಇದನ್ನ ತಗೊಂಡ್ ಕಟ್ತಿದ್ವಿ.
ಹಾಂ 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 ಹಾಂ, ಅದು ಮಾಡ್ಬೋದು ರೀ.
ಇದು
ಆದ್ರೆ ಅದು
ಹರಿಯಂಗಿಲ್ರಿ, ಅದು ಭಾಳ ಗಟ್ಟಿ ಇರ್ತೈತ್ರಿ.
ಇದ್ರ ಸೊಪ್ಪೇನೋ ಯೂಸ್ ಮಾಡ್ತಾರಂತ ಟೀಚರ್, ನಾನು ಮಾಡಿಲ್ಲ. ನಮ್ಮ ಅವ್ರನ್ನ ಕೇಳ್ತೀನಿ ರೀ ಫೋನ್ ಹಚ್ಚಿ ಇನ್ನೊಮ್ಮೆ.
ಕೇಳಿ ಕೇಳ್ರಿ. ಮತ್ತೆ ಬೇವಿನ ಸೊಪ್ಪು ಒಯ್ಯಾಕತ್ತೀರಲ್ಲ, ಬೇವಿನ ಗಿಡ ಬೆಳೆಸೋರನ್ನ
ಯಾಕಂದ್ರೆ ಗಿಡ ಅದು ಇಲ್ಲ, ಬೇವಿನ ಗಿಡ ಅದು ಹುಟ್ಟಿತ್ತಂದು ಲೈಟಿನ ಕಂಬದ ಹುಟ್ಟಿತ್ತದು.
ಅದನ್ನ ಬೆಳೆಸ್ತೀರೇನು ಈಗ?
ಅಲ್ಲೆಲ್ಲಾರ ಹಚ್ತೀನಿ ಹೋಗಿ.
ಹಾಂ,
ಇಲ್ಲಿಕಂದ್ರೆ ಅದು ಬೀಜ ಅದು 2-3 ತಿಂಗಳ ಕೆಲಸ.
ಹೌದು
ಅಷ್ಟು ದೊಡ್ಡದಾಗೊಂದು ಒಂದು 2-3 ತಿಂಗಳು ಬೇಕು ಅದಕ್ಕೆ.
ಹೌದು,
ಬೀಜ ಹಾಕಿ ಹುಟ್ಬೇಕಂದ್ರೆ ಅದ್ರ ಮೇಲೆ ಕಷ್ಟ ಆಕೈತ್ರಿ ಟೀಚರ.
ಕಷ್ಟ ಆಕ. ಹೌದು, ಬುಕ್ಸ್ ತರಾಕ್ ಬಂದಿದ್ರೆ?
ಎಲ್ಲ ಫ್ರೀ ಸಿಕ್ಕೋಲ್ ಗಿಡ ನನಗೆ. ಹ್ಞೂ ರೀ ಟೀಚರ.
ಹೌದು, ಬಂದಾಗ ಒಮ್ಮೆ ಹಾದು ಹೊಕ್ಕಿರಿ ನೀವು, ಅವಾಗ ಒಮ್ಮೆ ಬಂದಿದ್ರಲ್ಲ.
ಹಾಂ ಇಲ್ಲ, ಈ ಆ್ಯಕ್ಚುಲಿ ಇವು ಗಿಡ ತೊಗೊಂಡಿದ್ನಲ್ಲ, ಹೇಳ್ಬೇಕನ್ನಿಸ್ತು ಹುಡುಗರಿಗೆ.
ಇಲ್ಲ ಇಲ್ಲ ಇಲ್ಲ, ಭಾಳ ಚಲೋ ಮಾಡಿರಿ. ಈಗ ಮನೆಗೆ ಹೋಗಿ ಬಿತ್ತಿರಿ, ಹಚ್ಚಿ ಬಿಡ್ತೀರಿ.
ಎಲ್ಲ ಹಚ್ಚಿಬಿಡ್ತೀನಿ ರೀ ಟೀಚರ್. ಹಾಂ, ಒಂದು ಸ್ವಲ್ಪ ಜಾಗ ಐತ್ರಿ ಹಿಂದೆ, ಹಿಂಗಾಗಿ ಹಚ್ಚು ಮಂತ್.
ಹಾಂ ಹಾಂ, ಮನ್ಯಾಗ ಜಾಗ ಐತೆನ?
ಹಾಂ, ಇಲ್ಲಿ ನೋಡ್ರಿ ಟೀಚರ್, ಇದು ಬಸಳಿ ಸೊಪ್ಪು ನೋಡ್ರಿ ಎಷ್ಟು ಹೆಲ್ದಿ ಬೆಳೆದತ್ ನೋಡ್ರಿ ಟೀಚರ್ ಇದು.
ಹೌದು ಹೌದು ಹೌದು, ಬಸಳೆ ಸೊಪ್ಪು ಈಗ ಸಿಗಾಕ.
ಈಗ ನಮ್ಮ ಮನೆ ಒಳಗೆ 100 ಅದಾವು ಬಸಳಿ ಬೀಜ ಬಿದ್ದು 100 ಹುಟ್ಟ್ಯಾವು, ಹೆಲ್ದಿ ಇಲ್ಲ.
ಹ್ಞೂ ಹ್ಞೂ, ಹೋ ಹೋ,
ಈಗ ಇದು ಹೆಲ್ದಿ ಗಿಡ ಒಂದ್ಸರಿ ಹಚ್ಚಿನಿ ಅಂದ್ರೆ ಉಳ್ದೋದೆಲ್ಲ ಎಲ್ಲ ಎಲಿಗೆ ನೋಡ್ರಿ ಎಷ್ಟು ದಪ್ಪ ಅದಾವ ನೋಡ್ರಿ.
ಹೌದು, ಹೆಲ್ದಿಯಾಗಿ ಬೆಳಿತಾವ. ಇದು ಬಸಳೆ ಸೊಪ್ಪು, ಇದಕ್ಕೆ ಸಾಂಬಾರಿಗೆ ಹಾಕ್ತಾರೆ ಈಗ.
ಹಾಕ್ತಾರೆ ಟೀಚರ್.
ಇದನ್ನ ಈಗ ಪಾಲಕ್ ಅಂತ ಹಾಕ್ತಾರಲ್ಲ, ಇದನ್ನ ಹಾಕ್ತಾರ ನೋಡಿ ಇಂಥವು.
ಕಬ್ಬಿನ ಅಂಶ ಹೆಚ್ಚಾಗಿರ್ತದೆ ಸರ್. ಇಲ್ಲ, ಬಜ್ಜಿ ಮಾಡ್ಬೋದು ಟೀಚರ, ಪಕೋಡ ಮಾಡ್ಬೋದು ರೀ.
ಇದನ್ರಿ?
ಹೌದು, ಬೇಳೆ ಪಲ್ಯ ಮಾಡ್ಬೋದು, ಸಾರು ಮಾಡ್ಬೋದು, ಪರೋಟ ಮಾಡ್ಬೋದು.
ಹೌದ್ರಿ. ಅಲ್ಲ, ಬೇಳೆ ಸಾಂಬಾರ್ ಮಾಡ್ಬೋದು.
ಪರೋಟ ರುಚಿ ಆಗುತ್ತವ ಟೀಚರ್.
ಹೌದ್ರಿ.
ನಾ ಮಾಡ್ಕೊಂಡು ಹೋಗಿದ್ನಲ್ಲ ಹುಡುಗರಿಗೆ.
ಅಲ್ಲ, ಚಪಾತಿ ಹಿಟ್ಟಿನಾಗ ಹಾಕ್ಯಾ?
ಎಲ್ಲ ಪರೋಟ ಮಾಡ್ತಿರಲ್ಲ, ಚಪಾತಿ ಹಿಟ್ನಾಗೂ ಹಾಕಿ ಮಾಡ್ಬೋದು ರೀ.
ಹಾಂ, ಹೌದಾ?
ಹ್ಞೂ, ಮಾಡ್ಬೋದು ರೀ.
ಹಾಂ ಹಾಂ, ನಾವು ಬರೇ ಸಾಂಬಾರು ಬೇಳೆ ಘಾಟ ಹಾಕ್ತಿದ್ವಿ.
ಇಲ್ಲ, ನಾ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ, ಎಲ್ಲ ಸೊಪ್ಪು ಎಲ್ಲ ಯೂಸ್ ಮಾಡ್ತೀನಿ.
ಬೇಕಾದ್ರೆ ನುಗ್ಗಿ ಸೊಪ್ಪೊಂದು, ನುಗ್ಗಿ ಗಿಡ ಐತೆ ನೋಡ್ರಿ ಇಲ್ಲೇ ಮಗ್ಲ.
ಹಾಂ, ಅಗ್ಗಿ ಐತೇನ್ರಿ?
ಅಗಿ ಇರುದಿಲ್ರಿ ಅವು ದೊಡ್ಡ ಗಿಡ.
ಹೌದು, ಸೊಪ್ಪು ಐತೇನ್ರಿ? ಕೊಡ್ರಿ ತಟ್ಗ.
ಇಲ್ರಿ, ಯಾವ ಹುಡುಗರ್ನ ಇಳಿಸ್ಬೇಕು ಆ ಕಡೆ.
ಹೌದನ್ರಿ? ಹಾಂ, ಆಯ್ತಲ್ಪ, ಹೋಗಿ ಬರ್ಲಿ ಹಂಗಾರೆ. ನಾ ಹೇಳಿದ ಮಾಹಿತಿ ಚಲೋ ಅನಿಸ್ತಾ ನಿಮ್ಗೆ? ಮಾಡ್ತೀರಿ ಎಲ್ಲರೂ? Thank you. ये देखो, ये फ्री झाड़ा मिले देखो मुझे रास्ते के बाजू में।
ये हाथ नहीं लगा, किससे का हाथ नहीं लगा, नहीं मेरे पास
पूरे। ये कंकड़ी की बेला।
कहीं
माँ।
कंकड़ी अब जाके कांधी पिछवाड़ी में लगाएंगे तो 1-2 महीने में ये होते।
हाँ। लगते हैं।
हाँ, लगाना, लगा को इसमें छाँव को रखना। हाँ, कंकड़ी।
क्या होते जी अग्गे ये लगाए तो?
कंकड़ी का करते कंकड़ी की बेल जी।
कंकड़ी फ्री में मिले नहीं होते झाड़ा।
ये कहीं का है?
ये बसड़ी सप्पो वो साल में के बच्चों जाक बोल कही, अभी बरसात दिना तो बहुत सारे पौधे रहते हैं बाहर लेकर लगाओ कर बोल को वेस्ट हो जाते नहीं अब वो।
नहीं, वो सुनना बहुत है उसमें। वेस्टेज छोड़ो जो। ना भैया, उसमें वहाँ में अब इतना का खाक मुंह जला लेना अच्छा नहीं होता।
हाँ, रास्ते में उठे सो वेस्ट होते हैं, इसीलिए यूज करो बाकर बोल के ही देखो। बरोबर है क्या बोले सो?
बराबर है।
हाँ।
क्या जी वहाँ बागलकोट वहाँ बहुत फर्क है। हाँ बा, वहाँ बहुत ये नहीं चलता नहीं लोगों का।
अब नहीं है, चार्जर नहीं है।
नहीं, आम्ही यावं नहीं, तुम्ही कैसा बैठे देखो, आम्ही वैसा बैठे
शादी नहीं कौन नहीं।
छोड़ेगा खाक को।
नहीं।
अरे अल्लाह, ये कोल्ड ड्रिंक तो रहते रे बा।
नहीं जी, आम्ही दुकानाला आहे तो।
हाँ, इतने क्या?
ಹೌದಾ? ಇವು ಅನಾನಸ್. ಇವು ಒಂದು ನಾಲ್ಕು ಪೀಸ್, ಒಂದು ಪಾವು ಕಿಲೋ. ಒಂದು ಇಲ್ಲೇ, ಒಂದು ಇಲ್ಲೇ ಒಂದು ಕೊಡಬೇಕು. ಇಲ್ಲೇ ಒಂದು 15 ರೂಪಾಯಿ ಎರಡು ಬರಲ್ಲ ಪೀಸು? 15 ಕೊಡು. ಅವನ್ ಮೂರು ಪಾರ್ಸೆಲ್, ಒಂದು ಇಲ್ಲೇ ಕೊಡು. ಇದಕ್ಕೆ ಇದ್ರೊಳಗೆ, ಹಾಂ ಹಾಂ, ಅದ್ರೊಳಗೆ ಒಂದು ಇಲ್ಲೇ ಕೊಡು.
ಇದು ಮೂರು ಅದಾವ ರೀ.
ಹ್ಞೂ, ತುಪ್ಪ ಹಾಕಿ ಕೊಡಪ್ಪ. ಏನು ರೀ?
ಇದು ರೀ ಪೈನಾಪಲ್ ರೀ. ಚೇಂಜ್ ರೀ, ಇಲ್ಲ ಅದು ಸುಮ್ಮನೆ ಕೇಳತ್ತೀನಿ, 10 ರೂಪಾಯಿ ಅದಾವ.
ಎಷ್ಟು ರೂಪಾಯಿ ಇದ್ದದು?
10 ರೂಪಾಯಿ ರೀ.
ದೊಡ್ಡದು ಹಾಕ್ರಿ ದಪ್ಪಂದು.
ಅದೇ ರೀ, ಅದು ಅಲ್ಲ, ದೊಡ್ಡ ಇದು ಕೊಟ್ಟೆ ನಿಮಗೆ, ನಾನು ಕೊಟ್ಟೇನೆ.
ಹ್ಞೂ, ಹಾಕ್ರಿ ಹಾಕ್ರಿ ಹಾಕ್ರಿ.
ಕವರ್ ಐತಲ್ಲ ಅದಕ್ಕೆ.
ಇವು ಅನಾನಸ್ ಯಾವ ರೋಗ ಬೀಳ್ತಾವ್ರಿ ಇವು?
ಶಿರಸಿ ರೀ.
ಅಲ್ಲ, ಅಲ್ಲೇ.
ಹಾಂ, ಶಿರಸಿ.
ಇವು?
ಯಾವ್ದ್ರಿ? ಮಂಗಳೂರು, ಚಿಕ್ಕಮಗಳೂರು, ಧರ್ಮಸ್ಥಳ.
ಹ್ಞೂ, ಇವು ಸಿರ್ಸಿ. ಸಿರ್ಸಿ ಬಿಟ್ಟು ಬೇರೆ ಇಲ್ಲ?
ಏ ಆಕೈತ್ರಿ.
ಹೆಚ್ಚು ಶಿರಸಿ.
ಹಾಕೋರಿ ಏನಂತೀರಿ, ಒಟ್ಟು ಶಿರ್ಸಿದಾಗ ಭಾಳ ರೀ.
ಹ್ಞೂ. ರೊಕ್ಕ ಕೊಟ್ಟೇನ್ರಿಪ್ಪ. ಇದು ಅನಾನಸ್ ನೋಡ್ರಿ ಇದು. ಇಂಥ ಸಿಹಿ ಹುಳಿ ಹಣ್ಣುಗಳನ್ನು ತಿನ್ನೋದ್ರಿಂದ ರೀ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತ್ರಿ. ಮಕ್ಕಳಿಗೆ ಮೊದಲು ತಿನ್ನಿಸ್ಬೇಕು. ನಮ್ಗೆ ಆಲ್ರೆಡಿ ಪ್ರಕೃತಿ ಅವಾಗ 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 ಹಣ್ಣು, ಹೂವು, ತರಕಾರಿ ತಿನ್ನಾಕ ಪ್ರಕೃತಿ ನಮ್ಗೆ ಆಲ್ರೆಡಿ ಮೊದಲೇ ಹೇಳಿರ್ತೈತ್ರಿ. ನಾವು ಈ ಬಿಜಿ ಶೆಡ್ಯೂಲ್ನೊಳಗೆ ಅಥವಾ ಏನೋ ರೊಕ್ಕ ಜೀಪಣತನ ಮಾಡಕ್ಕೆ ಹೋಗಿ ಬಿಡ್ತೀವಿ. ದಿನ ತಿನ್ನ ತಿನ್ನಂಗಿಲ್ಲ, ಯಾವಾಗಾರ ಟೈಮ್ ಸಿಕ್ಕದಾಗಾರ. ಈಗ ನೋಡ್ರಿ, ನಾನು ಏನು ಮಾಡ್ತೀನಿ, ಆಟೋ ಬರೋ ಮಟ ತಿಂತೀನಿ ನಾನು. ಬಾಗಲಕೋಟೆ. ಹ್ಞೂ ಹ್ಞೂ ಈ ಸ್ವಲ್ಪ ಮುಂದಿಟ್ಟು ಹೋಗ್ರಿ ಒಂದು ಗಿಡ. ಅಲ್ಲ ಯಪ್ಪ, ಯಾಕ್ರಿ ಅಕ್ಕಾರ, ಟೈಮ್ ಸಿಕ್ಕಾಗ ಹಣ್ಣು ಗಿಣ್ಣು ತಿನ್ಬೇಕಂದೆ.
ಹೌದ್ರಿ ಮತ್ತ.
ಇಲ್ಲಿ ಅಂದ್ರೆ ಟೈಮ್ ಸಿಗೋದಿಲ್ಲ ತಿನ್ನಾಕ.
ಅಲ್ಲಿ ಸಿಗ್ಬೇಕ್ರಿ. ಜೀವನ ಏನೈತ್ರಿ ಬಿಡ್ರಿ.
ಇವ ನೋಡಿ, ಇವಾಗ ಚೀಟ್ ತಿನ್ನತ್ತ ಅಪ್ಪಿ, ಚೀಟ್ ತಿನ್ನಾಕ ನೋಡ.
ತಿಂದು ಉಂಡು ಹೋಗೋದು ದಿವ್ಸ.
ಹಣ್ಣು ತಿನ್ನು, ದೇವ್ರ ಕೊಟ್ಟ ಹಣ್ಣು ತಿನ್ರು.
ಇಲ್ಲೇ ಸ್ಟಾಪ್ ಮಾಡ.
ಜೀವನದೊಳಗೆ ಏನೈತಿ ಹೇಳ. ಹಾ ಅಪ್ಪಿ,
ಏನೂ ಇಲ್ಲ.
ಟೈಮ್ ಸಿಕ್ಕಾಗ ಹಣ್ಣು ತಿನ್ಬೇಕಪ್ಪ. ಈಗ ನೋಡಿ, 12 ಟೈಮ್, ನಾನು ಹೊಟ್ಟೆ ಕೂಳಿಲ್ಲ ಇನ್ನಾರು ಅದು. ಯಾಕಂದ್ರೆ ತಿನ್ನಕ ಟೈಮ್ ಇಲ್ರಿ ಏನಾರು ನಮ್ಗೆ. ತಲೆ ತಿರ್ಗಾಕತ್ ಬಿಡೈತಿ ಹೊಟ್ಟೆ ಕೂಳಿಲಾರ್ದ. ಹಿಂಗಾಗಿ ಅಲ್ಲಿ ಚಾ ಕುಡ್ದೆ ಸರಿ ಆಗವಲ್ದು. ಚೀಟ್ ತಿನ್ಬಾರ್ದು ಅಪ್ಪಿ, ಸ್ಟಾರ್ ತಿನ್ಬಾರ್ದಪ್ಪ. ನಿನ್ ವಯಸ್ಸೆಷ್ಟು? ತಿನ್ಬಾರ್ದು, ಸ್ಟಾರ್ ತಿನ್ಬಾರ್ದು. ದೇವ್ರು ಸಾಕಷ್ಟು ಅನ್ನ ನೀರು ಹಣ್ಣು ಕೊಟ್ಟಾನ, ತಿನ್ರಿ ಅವನ್ನ, ಹೌದಿಲ್ಲ? ಸ್ಟಾರಿಗೆ ಎಷ್ಟು ರೂಪಾಯಿ? ಏನಪ್ಪಾ, 10 ರೂಪಾಯಿ ಕೂಡಿಸಿದ್ರೆ ಎರಡು ಹಣ್ಣು ಬರ್ತಾವು, ಆರೋಗ್ಯನೂ ಬರ್ತೈತಿ. ಅದು ಸ್ಟಾರ್ ತಿನ್ನೋದ್ರಿಂದ ಏನಾಕೈತಿ? ಆರೋಗ್ಯ ಕೆಡುತ್ತ, ಹೌದಿಲ್ಲ? ತಿಂತೀಯಾ? ಹೌದಿಲ್ರಿ ಮೇಡಮ್ ಅವರ? ಊಟ ಮಾಡಕ ಟೈಮ್ ಇಲ್ಲ, ಹೋಗ್ತಾ ಬರ್ತಾ ಹಣ್ಣು ಗಿಣ್ಣು ತಿನ್ಕೋತ ಹೋಗ್ಬೇಕ್ರಿ. ಯಾಕ್ರಿ?
ಅಷ್ಟ ಅಷ್ಟ ಅಷ್ಟ.
ಈ ಸ್ಟಾರ್ ತಿನ್ನಾಕಂತಾರ ಅಪ್ಪಿ, ಬೇಡ ಅನ್ನತ್ತೀನಿ, ತಿನ್ಬೇಡಪ್ಪ ಅಂತ ಹೇಳ್ತೀನಿ. ಅದ್ರ ಬದ್ಲಿ ಹಣ್ಣು ತಿನ್ನತ್ತೀನಿ ಹೇಳ್ತೀನಿ.
ಏಟದಿಯಲ್ಲೋ.
ಯಾರು ಹೇಳ್ಕೊಡ್ಬೇಕ್ರಿ ಮಕ್ಕಳಿಗೆ? ಯಾರು ಹೇಳೋದಿಲ್ಲ.
ಏನೋ ತಿನ್ನೋದಲ್ರಿ, ಸೋಪ್ ಹಾಕೊಂಡ.
ಸ್ಟಾರ್ ಅದು ನೋಡಿ, ಸ್ಟಾರ್ ಇತ್ತು, ಸ್ಟಾರ್ ಇತ್ತಲ್ಲ ಹಿಂಗ ಸ್ಟಾರ್ ಚಿತ್ರ.
ಏ ಇಲ್ರಿ, ಅದು ರಾಣಿ ರಾಣಿ ಸೋಪ್ ರೀ ಅದು.
ರಾಣಿ ಸೋಪು. ಹಾ, ಸೋಪ್ ನಡಿತೈತಿ.
ಇದು ಅಂತೀನಿ ಸಣ್ಣ ಅದ ಅದಕ್ಕೆ.
ಇಲ್ಲ, ಸ್ಟಾರ್ ಚಿತ್ರ ಇತ್ತು.
ಮಗ.
ಸ್ಟಾರ್ ಚಿತ್ರ ಇತ್ತು. ಆದ್ರೂ ಸಹಿತ ಹಣ್ಣು ತಿನ್ಬೇಕೇನಪ್ಪ, ಹಣ್ಣು ಹೋದಲ್ಲೇ ಬಂದಲ್ಲೇ. ಯಾಕಂದ್ರೆ ತಿನ್ನಾಕ ಈಗ ನೋಡ್ರಿ, ಮೊನ್ನೆ ಏನಪ್ಪಿ, ಮೊನ್ನೆ SSLC ಎರಡು ಮೂರು ಹುಡುಗರು ಲೋ BP ಆಗಿ
ಹಾ, ಸ್ಟಾಪ್ ಮಾಡ್ರಿ.
ಹಾಂ ರೀ.
ಬಿದ್ದುದು ಎದ್ದಿಲ್ಲ ಹೊಳ್ಳಿ.
ಹಾಂ.
ಈಗ ಕಮ್ಜೋರಿಗೆ ಲೋ BP ಬರ್ತೈತಿ.
ಹಾಂ.
ಹ್ಞೂ, ಯಾಕ್ರಿ ಏನಾರ ಕಮ್ಜೋರಿಗೆ ಹೈ ಲೋ BP ರೀ, ಸ್ಟ್ರೆಸ್ಸಿಗೆ ಹೈ BP, ಒತ್ತಡಕ್ಕೆ ಹೈ BP ರೀ, ಎರಡು ಡೇಂಜರ್ ಅವು.
ಹಾಂ.
ಹ್ಞೂ, ಹಿಂಗಾಗಿ ನಾವೇನ್ ಮಾಡೋದು, ನಿರಾಳ ಒಟ್ಟ ಹೋದಲ್ಲೇ ಬಂದಲ್ಲೇ ಹಣ್ಣು ನೀರು ಕುಡ್ಕೋ ಅಂತ ಟ್ರಾವೆಲ್ ಮಾಡೋದು. ಯಾಕಂದ್ರೆ ಬಿಡ್ಜಿ ಸ್ಟ್ಯಾಂಡ್ನೊಳಗೆ ನೀವು ಹಂಗ ಮಾಡ್ರಿ ಅನ್ನಾರ, ಆಟೋ ಹೊಡಿತೀರಲ್ಲ, ಒಂದಿಷ್ಟು ಹಣ್ಣು ನೀರು ಕಾಯ್ಕೋರಿ, ಪ್ಯಾಸೆಂಜರ್ ಬರೋ ಮಟ ಮಾಡೋ ಮಟ ತಿನ್ಕೊಂತ ಹೋಗುದ್ರಿ. ಈ ಜೀವನದೊಳಗೆ ಬರೀ ದುಡಿದು ದುಡಿದಾಗತ್ತ, ತಿನ್ನಾಕ ಟೈಮ್ ಇಲ್ಲ, ಉಣ್ಣಾಕ ಟೈಮ್ ಇಲ್ಲ, ಹೌದಿಲ್ಲಲ್ಲ?
बस एक नजर उसको देखा, रब जाने मुझको रांझे की हीर लगी। शर्मा के बोली संभल के, जैसे वो
ಇಷ್ಟು ಬೀಜ. ಇದನ್ನ ಶುಗರ್ನ್ಯಾರಿಗೆ ಕೊಡ್ಬೇಕಂತೇಳಿ ಆರ್ಸಾಕೊಂತೀನಿ ರೀ. ಯಾಕಂದ್ರೆ ಇವು ಡೈರೆಕ್ಟ್ ಗಿಡದಾಗಿನೂ ಬಿದ್ದಿದ್ದು ಇವು. ಇವು ಚಲೋನ, ಇವು ಚಲೋ ಬೀಜ, ಸುಮ್ಮನೆ ವೇಸ್ಟ್ ಆಗ್ತವೆ.
ಈಗಿನ ಬಿಟ್ರೆ ಇವೆಲ್ಲ ಈಗ ಮೊಳಕೆ ಹೊಡಿತಾವ್ರಿ ಇವು ಈಗ ಅಂತೇಳಿ. ಇವು ಎಷ್ಟು ಕಟ್ಟಿದಾರೆ, ಎಷ್ಟು ಬಿದ್ದಾವ.
ಒಂದ ಪ್ಯಾಕೆಟ್ ಸಾಕ. ಎಣ್ಣೆ ಪಣ್ಣಿ ಹೊಡದ್ರ ತಾನೇ ಕಾಯಿ ಹುಳಿ ಹುಳಿ ಆಕಾವ್, ಹೊಡದ್ರ ತಾನೇ ಇದಾಗಿರ್ತದ. ಹಾ. ಹ್ಮ್. ಹ್ಮ್.
ಈಗಿನ ಬಿಟ್ರೆ ಇವೆಲ್ಲ ಈಗ ಮೊಳಕೆ ಹೊಡಿತಾವ್ರಿ ಇವು ಈಗ ಅಂತೇಳಿ. ಇವು ಎಷ್ಟು ಕಟ್ಟಿದಾರೆ, ಎಷ್ಟು ಬಿದ್ದಾವ.
ಒಂದ ಪ್ಯಾಕೆಟ್ ಸಾಕ. ಎಣ್ಣೆ ಪಣ್ಣಿ ಹೊಡದ್ರ ತಾನೇ ಕಾಯಿ ಹುಳಿ ಹುಳಿ ಆಕಾವ್, ಹೊಡದ್ರ ತಾನೇ ಇದಾಗಿರ್ತದ. ಹಾ. ಹ್ಮ್. ಹ್ಮ್.
ಈಗಿನ ಬಿಟ್ರೆ ಮೊನ್ನೆ ಮಳೆ ಆದಾಗ ಸ್ವಲ್ಪ ಸ್ವಲ್ಪ ಇದು ಒಣಗಲಿದೆ. ಒಣಗಿದ ಮೇಲೆ ಇವನ್ನ ತುಂಬ್ತೀನಿ. ಸ್ವಲ್ಪ ಇದು ಮಳೆ ಆಗೈತಿ ಮೇಲೆ. ಓಹ್ ಓಹ್, ಅಲ್ಲ ಅಲ್ಲ ಅಲ್ಲ, ಎಷ್ಟು ಬೀಜ ಅದು. ಅವನ್ನ
ಮನ್ಷ್ಯಾಗ ಒಂದ್ 2-2 ಸಾವಿರ ಮ್ಯಾಲ ಬರ್ತೈತ.
ಇದನ್ನ ಇಲ್ಲಿ ಒಣಗಿಸು, ಫುಲ್ ಒಣಗಿಸ್ತೀನಿ, ಫುಲ್ ಒಣಗಿಸು. ನೀವು ಅಗಲು ಮಾಡಿ ಸ್ವಲ್ಪ ಕಳ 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 ಒಣಗಲಿವು. ಒಣಗಿದ ಮೇಲೆ ತುಂಬಿಡಾಕ ಬರ್ತೈತಿ. ಯಾರಿಗ್ಯಾರ ಶುಗರ್ನವ್ರಿಗೆ ಕೊಡಕ್ಕೆ ಬರ್ತೈತಿ.
ಹಾಕಬೇಕಲ್ಲ ಮತ್ತೆ.
ಈಕಂದ್ರೆ ಗಿಡಕ್ಕೆ ಗೊಬ್ಬರ ಆಗ್ತೈತಿ. ನೋಡೋಣಂತ.
ಅದೇ ಮೆಕ್ಕೆಜೋಳದ ಏನ್ ಇದು ಇರಂಗಿಲ್ಲ ಬಿಡ.